ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? Welcome back to Nethra MJ vlogs. ಇವತ್ತು ಬೆಳಗ್ಗೆ ಇವಾಗ 6:50 ಟೈಮು, 6:39 ಟೈಮು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 o'clockಗೆ ಇದ್ವಿ, 5:30 ಅಷ್ಟೊತ್ತಿಗೆ ಹೊರಡಬೇಕಿತ್ತು, ಬಟ್ ಆಗಿಲ್ಲ. 6:39, ನನ್ನ ಮಗ ಫೋಟೋ ಇದೆ ಕಾಣಿಸ್ತಿಲ್ಲ. 6:39 ಆಗಿದೆ ಟೈಮು. ಸೊ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂದರೆ ಇವತ್ತು ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ಮುಂದೆ ಹೇಳ್ತೀನಿ. ಸೊ ಇವಾಗ ನಾನು ಮಕ್ಕಳು ಎಲ್ಲ ರೆಡಿಯಾಗಿ ಅವ್ರಿಗೆ ಹಿಂದ್ಗಡೆ ಬೆಡ್ ಕೊಟ್ಬಿಟ್ಟಿದ್ದೀನಿ, because ಬೆಳಗ್ಗೆನೇ ಅಲ್ವಾ, ಸೊ ಅವರು ಸ್ವಲ್ಪ ಸ್ಲೀಪಿ ಮೂಡಲ್ಲೇ ಇರ್ತಾರೆ. ಸೊ ಹೋಗ್ತಾ ಹೋಗ್ತಾ ಏನಾದರೂ ನಿದ್ದೆ ಬಂತು ಅಂತಂದರೆ ಮತ್ತೆ ಸ್ಟಾಪ್ ಮಾಡಿ ಆಮೇಲೆ ಬೆಡ್ ಹಾಕಿ ಅದು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಬಿಸಿಲು ಬರೋಕ್ಕೆ ಮುಂಚೆ, ಟ್ರಾಫಿಕ್ ಆಗೋಕ್ಕೆ ಮುಂಚೆ ಇಲ್ಲಿಂದ ಬಿಟ್ಬಿಡ್ಬೇಕು ಅಂತ. ಸೊ ಅದಕ್ಕೆ ಎಲ್ಲ ಹಾಕ್ಕೊಟ್ಬಿಟ್ಟು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆನೆ ಬಿಸ್ಕೆಟ್ ತಿಂತಾ ಇದ್ದಾನೆ. ಅದು ಸ್ವಲ್ಪ ಮಂದ ಇರುತ್ತೆ, ಅದರಲ್ಲೂ ಗುಡ್ಡೆ ಬಿಸ್ಕೆಟ್ ಎಲ್ಲನೂ ಸ್ವಲ್ಪ ಹೆವಿ ಹೆವಿ ಫೀಲ್ ಆಗುತ್ತೆ. ಸೊ ಕೊಡಲ್ಲ, ಬಟ್ ಅವನು ತಿಂತಾ ಇದ್ದಾನೆ. ಆ್ಯಂಡ್ ಅವನಿಗೇನು ಆಗಲ್ಲ.
ಎಂತದೂ ಆಗಲ್ಲ.
ಆದಮೇಲೆ ನನ್ನ ಹತ್ರನೇ ಬರ್ತಾರೆ, ಎಲ್ಲೂ ಹೋಗಲ್ಲ. ಇನ್ನು ಹೋಗ್ತಾ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಹೊರಡೋದು. ನನಗಂತೂ ಇವಾಗ ಹೋಗ್ತಾ ಇರೋ ಪ್ಲೇಸ್, I mean ಇವತ್ತು ಹೋಗಲ್ಲ ಅಲ್ಲಿಗೆ, ಬಟ್ ನಾಳೆ ಹೋಗ್ತೀವಿ. ಅಂದರೆ ಕೊಯಮತ್ತೂರ್ಗೆ ಇವತ್ತು ಹೋಗ್ತೀವಿ. ನಾನು ತುಂಬ ವರ್ಷದಿಂದ ನನ್ನ ಹಸ್ಬೆಂಡ್ಗೆ ಹೇಳಿ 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 ಟಾರ್ಚರ್ ಕೊಟ್ಟು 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 ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದ್ರೆ ನನಗೆ ಆ ಪ್ಲೇಸ್ ತುಂಬ ಇಷ್ಟ, ಬಟ್ ನನ್ನ ಹಸ್ಬೆಂಡ್ಗೆ ಆ ಪ್ಲೇಸ್ ಅಂದರೆ ಆಗಲ್ಲ. ಅಂದರೆ ಯಾಕೆ ಅಂತಲೂ ಹೇಳ್ತೀನಿ ಯಾಕಾಗಲ್ಲ ಅಂತ. ಸೊ ಹಾಗಾಗಿ ಇವತ್ತು ಫೈನಲಿ, ಅದು ರಾತ್ರಿವರೆಗೂ ಕೂಡ ಇನ್ನೂ ಡಿಸೈಡ್ ಆಗಿರಲಿಲ್ಲ, ರಾತ್ರಿ ಇಲ್ಲ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದು. ಸೊ ಇವಾಗ ಹೋಗ್ತಾ ಇದ್ದೀವಿ. ನಾನಂತೂ ಫುಲ್ ಖುಷಿ, ಫುಲ್ ಎಕ್ಸೈಟ್. ಯಾಕಂದರೆ ಸುಮಾರು ವರ್ಷದಿಂದ ಅಂತ ಅಂದ್ಕೊಳ್ತಾನೆ ಇದ್ದೆ ಈ ಜಾಗಕ್ಕೆ ಹೋಗಬೇಕು. ಹೋಗಿದ್ದೀನಿ, ಹೋಗಿಲ್ಲ ಅಂತಲ್ಲ, ಬಟ್ ಮತ್ತೆ ಹೋಗಬೇಕು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅಕ್ಟೋಬರ್ ಟೈಮಲ್ಲಿ ಹೋದರೆ ಇನ್ನೂ ಸಖತ್ತಾಗಿರುತ್ತೆ, ಬಟ್ ಆಗಲ್ಲ ಆ ಟೈಮಲ್ಲಿ ಮಕ್ಕಳು ಸ್ಕೂಲು ಅದು ಇದು ಅಂತ. ಇವತ್ತು ಸ್ಕೂಲ್ ಇದೆ, ಬಟ್ ರಜಾ ಹಾಕ್ಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ, because next ವೀಕಿಂದ exam start. And also ಇನ್ನೇನು ಮೇನ್ ಎಕ್ಸಾಮ್ಸ್ ಬರುತ್ತೆ, ರಿವಿಷನ್ಸ್ ಅದು ಇದು ಅಂತೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಬಿಫೋರ್ that ಹೋಗಿ ಬಂದ್ಬಿಡೋಣ ಅಂತ, because after exam ಕೂಡ ಬೇರೆ ಪ್ಲ್ಯಾನ್ ಇದೆ. ಹಾಗಾಗಿ ಇವಾಗ ಹೋಗಿ ಬಂದ್ಬಿಡೋಣ ಅಂತ. So let's start the journey. ಬಿಸಿಲು ಸ್ಟಾರ್ಟ್ ಆಯಿತು, ಇನ್ನು ಗಾಡಿ ನೋಡಿ ಖಾಲಿ ಇದೆ ರೋಡು. ಸೊ ಇವಾಗ ನಾವು ಹೊಸೂರ್ ಹತ್ರ ನೋಡಿ, ಹೊಸೂರ್ ಹತ್ರ ಇದ್ದೀವಿ. ಸೊ ಹೊಸೂರ್ ಕಡೆಯಿಂದ ಹೋಗ್ತಾ ಇರೋದು. ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಕಣ್ಣು ಹೊಡಿತಾ ಇದೆ ಬಿಸಿಲು.
ನನ್ನ ಮಗಳಿಗೆ ಮೂಡೇ ಇಲ್ಲ, ಫುಲ್ಲು ನಿದ್ದೆ ಮೂಡಿ. ಇವತ್ತು ಅವ್ರಿಗೆ ಮೆಡಲ್ ಸಿಗ್ತಾ ಇತ್ತಂತೆ. ಸೊ ಸ್ಟೇಜ್ ಮೇಲೆ ಕರೆದು ಮೆಡಲ್ ಕೊಡ್ತಾ ಇದ್ರಂತೆ. ಬಟ್ ಈಸ್ಕೊಳ್ಳೋದಕ್ಕೆ ನಾನು ಬಿಡ್ತಾ ಇಲ್ಲ. ಅಂದರೆ ಕೊಡ್ತಾರೆ ಆಮೇಲೆ ಸ್ಕೂಲ್ಗೆ ಹೋದ್ಮೇಲೆ, ಬಟ್ ಎಲ್ಲರ ಮುಂದೆ ಸ್ಟೇಜ್ ಮೇಲೆ ಕರೆದು ಪ್ರಿನ್ಸಿಪಲ್ ಹತ್ರ ಈಸ್ಕೊಳ್ಳೋದು ಒಂಥರ ಚೆನ್ನಾಗಿರುತ್ತಲ್ಲ. ಸೊ ನಿನ್ನೆಯಿಂದ ನನ್ನ ಮಗಳು ಮಮ್ಮಿ ಮಮ್ಮಿ ಅನ್ಕೊಂಡಿತ್ತು ಹಾಗೆ. ಇವಾಗ ನಾವು ಕೃಷ್ಣಗಿರಿ ಹತ್ರ ಇದ್ದೀವಿ. ಈ ಊರಲ್ಲಿ ಏನ್ ಫೇಮಸ್ ಅಂದ್ರೆ ಮಲ್ಲಿಗೆ ಹೂವ. ಎಲ್ಲರೂ ಆಚ ಕಡೆ ಕವರಲ್ಲಿ ಕಟ್ಕೊಂಡು ನಿಂತ್ಕೊಂಡಿದ್ದಾರೆ. ಪಕ್ಕದಲ್ಲೆಲ್ಲ ಇದೆಲ್ಲ ಮಲ್ಲಿಗೆ ತೋಟನೇ. ಸೊ ಅಲ್ಲೆಲ್ಲ ನಿಂತ್ಕೊಂಡು ಕವರಲ್ಲಿ ಮಲ್ಲಿಗೆ ಹೂವ ಮಾಡ್ತಾ ಇರ್ತಾರೆ. ಅದು ಹೆಂಗ್ ಕಾಣಿಸ್ತಿದೆ ಅಂದ್ರೆ ನನ್ಗೆ ಯಾವ್ದೋ ಟೀ ಎಸ್ಟೇಟ್ ಬಂದಿದ್ದೀನಿ ಅನ್ನೋ ತರ. ಎಷ್ಟು ನೀಟಾಗಿ ಟ್ರಿಮ್ ಎಲ್ಲ ಮಾಡಿ ಗಿಡನ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದ್ರೆ ಅದನ್ನ ನೋಡಿದ್ರೆ ಯಾವ್ದೋ ಟೀ ಎಸ್ಟೇಟ್ ಬಂದಿದೀವಿ ಅನ್ನೋ ತರ ಫೀಲ್ ಆಗುತ್ತೆ. ನಾನು ಈ ರೋಡಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಅಂದ್ರೆ ಅವಾಗ ಯಾವಾಗ್ಲೂ ಹೋಗಿದ್ದೀನಿ, ಬಟ್ ನೈಟ್ ಟೈಮಲ್ಲಿ ಯಾವ ಥರ ಹೋಗಿದ್ದೀನಿ, ಡೇ ಟೈಮಲ್ಲಿ ಹೋಗಿರ್ಲಿಲ್ಲ. ಬಟ್ ಇವಾಗ ನೋಡೋದಕ್ಕೆ ಒಂಥರ ಚೆನ್ನಾಗಿದೆ. ಇಲ್ಲಿ ಕಾವೇರಿ ನದಿ ಹರಿಯುತ್ತಂತೆ, ಅದೊಂಥರ ಪ್ರೌಡ್ ಅಲ್ಲ. ನಮ್ಮ ಕರ್ನಾಟಕದ ನೀರು, ನಮ್ಮ ನೀರು ಬೇರೆ ರಾಜ್ಯಕ್ಕೆ ಬರುತ್ತೆ, ಆ ಜನ ಉಪಯೋಗಿಸ್ತಾರೆ. ಸೊ ಅಲ್ಲಿ ಮಲ್ಲಿಗೆ ಹೂವು ಆ ನೀರಿಂದ ಬೆಳಿತಾರೆ. ಅದೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ. ಎಲ್ಲ ಕವರಲ್ಲಿ, ನಾನು ಇದ್ಯಾಕೆ ಹಿಂಗ್ ಕವರಲ್ಲಿ ಮಲ್ಲಿಗೆ ಹೂವನ್ನ ಇಟ್ಕೊಂಡು ಹಿಂಗ್ ನಿಂತಿದ್ದಾರೆ ಅಂತ ನೋಡಿದ್ರೆ, ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು ಇದೆಲ್ಲ ಮಲ್ಲಿಗೆ ಗಿಡನೇ ಅಂತ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಳ್ಳೆ ಟೀ ಎಸ್ಟೇಟ್ ತರಾನೇ ಇದೆ. ಎಲ್ಲ ನೀಟಾಗಿ ಟ್ರಿಮ್ ಎಲ್ಲ ಮಾಡಿ ಸಖತ್ತಾಗಿ ಇಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡಕ್ ಬಂದಿದ್ದೀವಿ ಕೈಯಂಗಿ ಭವನಲ್ಲಿ. ಸೊ ಇಲ್ಲೇ ಒಂದು ಚಿಕ್ಕ ಹೋಟೆಲಲ್ಲಿ, ಇಲ್ಲೆಲ್ಲ ಇಂಥ ಹೋಟೆಲ್ಸೇ ಜಾಸ್ತಿ. ಸೊ ಬ್ರೇಕ್ಫಾಸ್ಟ್ ಆಲ್ರೆಡಿ 9 ಗಂಟೆ 9:30 ಆಗಕ್ಕಾಯ್ತು. ಸೊ ಇಲ್ಲಿ ಹ್ಯಾಂಡ್ ವಾಶ್ ಮಾಡೋದಕ್ಕೆ ನೀರು ನಮಗೆ ಎಷ್ಟು ಕಂಫರ್ಟಬಲ್ ಇಲ್ಲಿ. ಸೊ ಒಂದು ವಾಟರ್ ಬಾಟಲ್ ತಗೊಂಡು ನಾರ್ಮಲ್. ಇಲ್ಲೆಲ್ಲ ಇಂಥ ಹೋಟೆಲ್ಸ್, ಚಿಕ್ಕ ಚಿಕ್ಕ ಹೋಟೆಲ್ಸ್. ನಾವು ಚೆನ್ನಾಗಿರೋ ಹೋಟ್ಲು ಹುಡುಕ್ಬೇಕು ಅಂದ್ರೆ ಕಷ್ಟ. ಸೊ ಅದಕ್ಕೆ ಇಲ್ಲೇ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ಬಂದಿದ್ದೀರಿ. ಇಡ್ಲಿ ದೋಸೆ ಅಷ್ಟೇ ಇರೋದು. ಇವಾಗ ನಾನೇನಾದ್ರು ವೆರೈಟಿ ವೆರೈಟಿ ಹುಡ್ಕೊಂಡು ಹೋಗ್ಬೇಕು ಅಂತಂದರೆ ಹೋಟೆಲ್ಲು ಸಿಗಲ್ಲ, ಹೊಟ್ಟೆ ಫುಲ್ಲು ತಾಳಾಗ್ತದೆ. 9:30 ಆಗೋಗಿದೆ ಆಲ್ರೆಡಿ. ಸೊ ಅದಕ್ಕೆ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಎಗ್ ದೋಸೆ ಹೇಳಿದ್ದಾರೆ ಬೆಳಗ್ಗೆ. ಬ್ರೇಕ್ಫಾಸ್ಟ್ ಮಾಡಿದ್ವಿ, ಬಟ್ ಏನು ಬ್ರೇಕ್ಫಾಸ್ಟ್ ಚೆನ್ನಾಗಿರ್ಲಿಲ್ಲ. ಬಟ್ ತಿನ್ಬೇಕು ಅಂತ ತಿನ್ಬೇಕಷ್ಟೆ. ಏನಂದ್ರೆ ನಾವು ಹೊರ್ಗಡೆ ಬಂದಾಗ ಇಲ್ಲೇ ಚೆನ್ನಾಗಿರುತ್ತೆ, ಇಲ್ಲೇ ತಿನ್ಬೇಕು, ನಮ್ಮ ಬೆಂಗಳೂರು ಥರನೇ ಇರುತ್ತೆ, ಅದೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇಟ್ಕೊಂಡು ಬರಬಾರ್ದು. ಹೊಟ್ಟೆಗೆ ಏನಾದರೂ ಒಂದು ಬೀಳುತ್ತಾ ಅಂತ ಬರ್ಬೇಕಷ್ಟೇನೆ. ಕೆಲವೊಂದು ಸಿಟಿ ಕಡೆ ಓಕೆ, ಬಟ್ ಇಲ್ಲಿ ಹೈವೇಲೆಲ್ಲ ಎಲ್ಲಿ ಸಿಗುತ್ತೋ ಅಲ್ಲೇ ತಿನ್ಬೇಕು. ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇಟ್ಕೊಂಡು ತಿನ್ನೋದಕ್ಕೆ ಹೋಗ್ಬಿಟ್ರೆ <laughs> ನಾವು ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಆಗಕ್ಕಾಗಲ್ಲ. ಬಟ್ ಕಾಸ್ಟ್ಲಿ ಫುಡ್ ಅಲ್ವರಿ, ಏನು ಅಷ್ಟು ಇಷ್ಟನೂ ಆಗಿಲ್ಲ, ಚೆನ್ನಾಗೂ ಇರಲಿಲ್ಲ. ಸೊ ಏನೋ ಒಂದು ಮಧ್ಯಾಹ್ನದವರೆಗೂ <laughs> ತಡ್ಕೊಳ್ಳೋದಕ್ಕೆ ಹೊಟ್ಟೆ ತುಂಬಿಸ್ಕೊಂಡು ಹೊರಟ್ವಿ. ಇವಾಗ ಟೈಮು 10 ಗಂಟೆ ಆಗಿದೆ. ಸೊ ಯಾವ ಊರಂತ ಗೊತ್ತಿಲ್ಲ, ಬಟ್ ಹೋಗ್ತಾ ಇದೀವಿ ಕೊಯಮತ್ತೂರು. ಇನ್ನ ಒಂದು 3 ಅವರ್ಸ್ ರೀ, 2 hours. ಇನ್ನು 2 ಅವರ್ಸಲ್ಲಿ ಹೋಗಿ ನಮ್ಮ ಡೆಸ್ಟಿನೇಷನನ್ನು ಮುಟ್ತೀವಿ. ಕೊಯಮತ್ತೂರಲ್ಲಿ ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ, ಇನ್ನೂ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಇನ್ನು ಹೋಗ್ತಾ ಇದೀವಿ. ಅವ್ನು ನೋಡಿ, ಅವ್ನಿಗೆ ಚಳಿ ಅಂತೆ. ಎಷ್ಟು ಬಿಸಿಲಿದೆ ಅಂದ್ರೆ ಆಚೆ, ಯಪ್ಪ, ಇಲ್ಲಿ ಕೈಯೆಲ್ಲ ಉರಿತಾ ಇದೆ ಚುರು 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 ಅಂತ. ಇವನ್ಗೆ ಕ್ಯಾಪು, ನನ್ನ ಸ್ವೆಟರು ಎಲ್ಲ ಎತ್ತಾಕೊಂಡು ಕುತ್ಕೊಂಡಿದ್ದಾನೆ. ನಾವೇ ಎರಡರಲ್ಲಿ AC ಇಟ್ಕೊಂಡು ಹೋಗ್ತಾ ಇದೀವಿ, ಅವನ್ಗೆ ಚಳಿ ಆಗ್ತದೆ ಅಂತೆ. ಹೆಂಗಿದೆ ಅಂದ್ರೆ ಬಿಸಿಲು ಆಚೆ ಕಡೆ, ಅಬ್ಬಬ್ಬಬ್ಬ. ಆದ್ರೆ ರೋಡ್ ಮಾತ್ರ ಸಖತ್ತಾಗಿದೆ, ಎಲ್ಲೂ ಒಂದು ಹಂಪ್ಸ್ ಇಲ್ಲ ಅಥವಾ ಏನೋ ಅರ್ಧ ಕಿತ್ತಿರೋ ರೋಡೆಲ್ಲ ಆ ಥರದ್ದೆಲ್ಲ ಇಲ್ಲ. ಹೊಸ ರೋಡು ಚೆನ್ನಾಗಿದೆ, ನೀಟಾಗಿ ಆರಾಮಾಗಿ ಹೋಗ್ಬೋದು, ಬೇಗ ರೀಚ್ ಆಗ್ಬೋದು. ಸೊ ನಮ್ಮ ಎಸ್ಟಿಮೇಟ್ ಬಂದು 1-1:30 ಅಷ್ಟೊತ್ತಿಗೆ ಕೊಯಂಬತ್ತೂರು ಹೋಗಿರ್ತೀವಿ ಅಂತ. ಸೊ ಇನ್ನೂ ಹೋಗ್ತಾನೇ ಇದ್ದೀವಿ. ಇಲ್ಲಿ ಆನ್ the way ನೋಡೋ ಅಂಥ ಜಾಗ ಯಾವುದೂ ಇಲ್ಲ. ಸೊ ಡೈರೆಕ್ಟಾಗಿ ಅಲ್ಲಿಯೇ ಹೋಗೋದು ಅಂತ.
ಇನ್ನು ಇಲ್ಲಿ ಬಿಸಿಲಿಗೆ ಏನಾದರೂ ಸ್ವಲ್ಪ ಕೂಲ್ ಡ್ರಿಂಕ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಹಾಗೆ ವಾಟರ್ ಬಾಟ್ಲ್ ಬೇಕಿತ್ತು. ಇಲ್ಲೇ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇದೆ, ಅವ್ರಿಗೆ ಕೊಯಮತ್ತೂರಲ್ಲಿ ಒಂದು ಮೀಟಿಂಗ್ ಇದೆ. ಸೊ ಅದನ್ನು ಫಿನಿಶ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ವೆಯ್ಟ್ ಮಾಡಿದ್ರೆ ಇನ್ನು ಮಕ್ಳು ಏನಾದರೂ ಕೇಳ್ತಾ ಇರ್ತಾರೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲೇ ಬೇಕ್ರಿ ಇತ್ತು. ಸೊ ಅವ್ರ ಆಫೀಸಿಂದ ಜಸ್ಟ್ ಒಂದು 2 ಕಿಲೋಮೀಟರ್ಸ್ ಹಿಂದೆನೇ ಒಂದು ಬೇಕ್ರಿ ಇತ್ತು. ಸೊ ಆ ಬೇಕ್ರಿಗೆ ಬಂದುಬಿಟ್ಟು ಸ್ವಲ್ಪ ಕೂಲ್ ಡ್ರಿಂಕ್ಸು ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲನೂ ತೊಗೊಳ್ತಾ ಇದ್ದೀನಿ. ಆಲ್ರೆಡಿ ತುಂಬ ಜನ ಗೆಸ್ ಮಾಡಿರ್ತೀರಾ, because ನಾನು ಆಲ್ರೆಡಿ ಕೊಯಮತ್ತೂರ್ದು ಒಂದು ಪೋಸ್ಟ್ ಹಾಕಿದ್ದೆ. ಎಸ್, ನಾವು ಇವತ್ತು ಹೋಗ್ತಾ ಇರೋದು ಬಂದು ಈಶಾ ಫೌಂಡೇಶನ್ಗೆ, ಕೊಯಮತ್ತೂರಲ್ಲಿರೋದು. ನಾವು ಬೆಂಗಳೂರಲ್ಲಿ ಅಂದರೆ ಚಿಕ್ಕಬಳ್ಳಾಪುರ ಹತ್ರ ಇರೋವಂಥ ಈಶಾ ಫೌಂಡೇಶನ್ನ ನೋಡಿದ್ದೀವಿ. ಹಾಗೆ ಕೊಯಮತ್ತೂರ್ದು ನೋಡಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ವಿ, ಬಟ್ ಆ ಕಡೆಗೆ ಹೋಗೋಕ್ಕಾಗಿರಲಿಲ್ಲ. ಈಗ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಸರಿ ಹಾಗೆ ಫಿನಿಶ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಮಕ್ಳು ಕೂಡ ರಜೆ ಹಾಕ್ಸಿದ್ದೀನಿ, ಯಾಕೆ ಅಂತಂದರೆ ಮತ್ತೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಒಂದು ಬ್ರೇಕ್ ಸಿಗಲ್ಲ. ಇನ್ನು ಫೈನಲ್ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತಲ್ವ, ಇನ್ನು ಕ್ಲಾಸಸ್ಸಲ್ಲೆಲ್ಲ ರಿವಿಷನ್ಸು, ಪೋರ್ಷನ್ಸು ಇನ್ಕಂಪ್ಲೀಟ್ ಆಗಿರೋದೆಲ್ಲ ಕಂಪ್ಲೀಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಿರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಇವಾಗ ಒಂದು ಸಣ್ಣ ಬ್ರೇಕ್ ಕೊಟ್ಟರೆ ಅವ್ರಿಗೂ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳು ಕೂಡ ರಜೆ ಹಾಕ್ಸ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಇನ್ನು ಆಚೆ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಆಚೆ ಕಡೆ ಒಂದು ನಿಮಿಷ ಹೋಗಿ ನಾನು ಬೇಕ್ರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಕೈ ಎಲ್ಲ ಫುಲ್ಲು ಒಂಥರ ಟ್ಯಾನ್ ಆಗೋಗ್ಬಿಟ್ಟಿತ್ತು, ಫುಲ್ಲು ಉರಿ ಬಂದುಬಿಟ್ಟಿತ್ತು ನನ್ನ ಕೈಗೆಲ್ಲ. ಹಾಗೆ ಇದು ಬಂದು ಒಂದು ಫ್ರೂಟ್ ಜ್ಯೂಸು. ಇದರಲ್ಲಿ ಮೊಗ್ಗು ಮೊಗ್ಗು ಅಂತ ಒಂದು ಬ್ರ್ಯಾಂಡ್ ಬರುತ್ತೆ, ನನಗೆ ಅದಂದರೆ ತುಂಬಾ ಇಷ್ಟ. ಅದರಲ್ಲಿ ಪೈನಾಪಲ್ ಫ್ಲೇವರು ನಾನು ತೊಗೊಳ್ತಾ ಇರ್ತೀನಿ. ಬಟ್ ಇಷ್ಟು ಚಿಕ್ಕ ಬಾಟ್ಲ್ ಬಂದು 70 ರುಪೀಸು. ಇನ್ನು ವಿಡಿಯೋದಲ್ಲಿ ಮಾತಾಡ್ತಾ ಇರೋ ವಾಯ್ಸ್ಗೂ ಈ ವಾಯ್ಸ್ಗೂ ಮ್ಯಾಚೇ ಆಗ್ತಾಯಿಲ್ಲ, because ಅದರಲ್ಲಿ ಮಾತಾಡಬೇಕಾದ್ರೆ ಕಾರಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿದ್ವಿ. ಸೊ ಅದು ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು, ನನಗೆ ಅದನ್ನು ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ, ಹಾಗಾಗಿ ಓನ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ಇನ್ನು ನನ್ನ ಹಸ್ಬೆಂಡು ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಾವು ಕೂಡ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಲ್ಲಿಂದ ನಾವು ಡೈರೆಕ್ಟಾಗಿ ಈಶಾಗೆ ಹೋಗೋಣ ಅಂತ.
ನಾವು ಈಗ ಕೊಯಂಬತ್ತೂರ್ ಸಿಟಿಯಲ್ಲಿದ್ದೀವಿ. ಸೊ ಇನ್ನು 4:30ಗೆ ನಾವು ಟೆಂಪಲ್ ಹತ್ರ ರೀಚ್ ಆಗ್ತೀವಿ.
ಆ್ಯಂಡ್ ಇದು ಒಳ್ಳೆ ನಮ್ಮ ಚಿಕ್ಕಪೇಟೆ ಮೆಜೆಸ್ಟಿಕ್ ಆ ಥರ ಇದೆ.
ಮಿನಿ.
ಆದರೂ ಎಲ್ಲೇ ಬಂದ್ರೂ ನಮ್ಮ ಟ್ರಾಫಿಕ್ ಏನು ಬರ ಇಲ್ಲ. ಪೋತೀಸ್ ಯಾರೆಲ್ಲ ಪರ್ಚೇಸ್ ಮಾಡಿದ್ದೀರಾ ಪೋತೀಸಲ್ಲಿ ಕಮೆಂಟ್ ಮಾಡಿ. ಚಿಕ್ಕಪೇಟೆ ಥರನೇ ಇದೆ ನೋಡಿ, ಬಟ್ ನಮ್ಮ ಚಿಕ್ಕಪೇಟೆಯಲ್ಲಿ ಇರೋಷ್ಟು ಹ್ಯೂಜ್ ಕ್ರೌಡ್ ಇಲ್ಲಿಲ್ಲ. ಕ್ರೌಡ್ ಇದೆ ಬಟ್ ಹ್ಯೂಜ್ ಕ್ರೌಡ್ ಇಲ್ಲ. ತಂಗಮಲೈ ಗೋಲ್ಡ್ ಶಾಪ್ ಆ್ಯಂಡ್ ಇದ್ಯಾವುದು ಎಲ್ಲ ಇಲ್ಲೇನು ಪ್ರಾಬ್ಲಮ್ ಅಂದರೆ ಯಾವುದಂತ ಕಂಡುಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ, because ಎಲ್ಲ ತಮಿಳಲ್ಲೇ ಬರ್ದಿರ್ತಾರೆ, ಎಲ್ಲೋ ಒಂದೊಂದು ಇಂಗ್ಲೀಷ್ ಅಷ್ಟೇ, ಬಟ್ ಎಲ್ಲ ತಮಿಳಲ್ಲೇ ಬರ್ದಿರ್ತಾರೆ. ನಮಗೆ ಓದಕ್ಕೆ ಬರಲ್ಲ, ಅದು ಏನು ಜಾಗ ಅಂತ ಅರ್ಥ ಆಗಲ್ಲ. ಫುಲ್ಲು ಗೋಲ್ಡ್ ಜ್ಯುವೆಲರಿ ಶಾಪ್ಸ್ ಈ ಮಾರತಹಳ್ಳಿಯಲ್ಲಿ ಇದೆ ಅಲ್ಲ, ಒಂದು ಜ್ಯುವೆಲರಿ ಶಾಪ್ ಪಕ್ಕದಲ್ಲಿ ಇನ್ನೊಂದು ಜ್ಯುವೆಲರಿ, ಇನ್ನೊಂದು ಜ್ಯುವೆಲರಿ ಪಕ್ಕದಲ್ಲಿ ಇನ್ನೊಂದು ಜ್ಯುವೆಲರಿ, ಆ ಥರ ಎಲ್ಲ ಫುಲ್ಲು ಜ್ಯುವೆಲರಿ ಆ್ಯಂಡ್ ಸ್ಯಾರೀಸ್ದು ಕ್ಲಾತ್ಸು ಇದೇ ಇದೆ. ಆ್ಯಕ್ಚುಲಿ ಇವಾಗ ವೆದರ್ ರಿಪೋರ್ಟ್ ಚೆಕ್ ಮಾಡಿದೆ, ಬೆಂಗಳೂರಲ್ಲಿ ಎಷ್ಟಿದೆ, ಇಲ್ಲಿದೆ, ಇಲ್ಲೆಷ್ಟಿದೆ ಅಂತ. ಇಲ್ಲಿ 31 ಡಿಗ್ರಿ ಇದೆ ಆ್ಯಂಡ್ ಬೆಂಗಳೂರಲ್ಲಿ 28 ಡಿಗ್ರೀಸ್ ಇದೆ. ಸೊ ನಾವಿರೋ ಲೊಕೇಶನಲ್ಲಿ ಅಂದರೆ ಮಹದೇವಪುರ ಸರೌಂಡಿಂಗಲ್ಲಿ 28 ಡಿಗ್ರೀಸ್ ಇದೆ ಆ್ಯಂಡ್ ಇಲ್ಲಿ 31 ಡಿಗ್ರೀಸ್ ಇದೆ. ಹೆಂಗೆ ಅಂದರೆ ಕೈಯೆಲ್ಲ ಚುರ ಚುರ ಅಂತ ಸುಡ್ತಾ ಇತ್ತು, ಅಷ್ಟು ಬಿಸಿಲು. ಇವಾಗ 3 o'clock ಆಗಿದೆ, 3:30 ಆಗಿದೆ, ಕರೆಕ್ಟಾಗಿ 3:30 ಆಗಿದೆ. ಸೊ ಇವಾಗ ಸ್ವಲ್ಪ ಕೂಲ್ ಆಗಿದೆ, ಅಂದರೆ ಮಧ್ಯಾಹ್ನ 2 ಗಂಟೆ 1 ಗಂಟೆಲಿ ಇತ್ತಲ್ಲ ಅಷ್ಟೊಂದಿಲ್ಲ, ಸ್ವಲ್ಪ ಕೂಲ್ ಆಗಿದೆ. ಆ್ಯಂಡ್ ಮೋಸ್ಟ್ಲಿ ಈವ್ನಿಂಗ್ ಆಗ್ತಾ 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 ಇನ್ನೂ ಸ್ವಲ್ಪ ಕೂಲ್ ಆಗುತ್ತೆ ಅನಿಸುತ್ತೆ, because ಇಲ್ಲಿಂದ ನಿಯರ್ ಊಟಿ ಇರೋದು. ಆ್ಯಂಡ್ ನಾವು ನಾಳೆ ಹೋಗ್ತಾ ಇರೋದು ಕೂಡ ಊಟಿಗೇನೆ. ಅದ್ರದ್ದು ಏನು ಸ್ಟೋರಿ ಅಂತ ನಾನು ನಾಳಿನ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಸಿಕ್ಕಾಪಟ್ಟೆ ಫೈಟ್ ಮಾಡಿ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ಕೊನೆಗೆ ಬಂದಿದ್ವಿ. ಸುಮಾರು ವರ್ಷದಿಂದ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ ಅದು ಏನಂತಾನೆ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಆಗಲ್ಲ. ಇವಾಗಲೂ ಅಷ್ಟೇ ಕುತ್ಕೊಂಡು ಬೇಡ ನಾವು ಕನ್ಯಾಕುಮಾರಿಗೆ ಹೋಗ್ಬಿಡೋಣ, ಅದು ಬೆಸ್ಟು, ಊಟಿ ಬೇಡ ಅಂತ ಹೇಳ್ತಾ ಇದ್ರು. ಇಲ್ಲ ಊಟಿಗೆ ಹೋಗ್ಬೇಕು, ಕನ್ಯಾಕುಮಾರಿಗೆ ಇನ್ನೊಂದು ದಿನ ಹೋದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಊಟಿಗೆ ಅಂತಾನೆ ಪ್ಲ್ಯಾನ್ ಮಾಡಿ ಅದಕ್ಕೆ ಅಂತಾನೆ ಪ್ರಿಪೇರ್ ಆಗಿ ಬಂದಿರೋದು, ಊಟಿಗೆ ಅಂತಾನೆ ಪ್ರಿಪೇರ್ ಆಗಿ ಬಂದಿರೋದು. ಸೊ ಇವತ್ತು ನಾವು ಈಶಾ ಫೌಂಡೇಶನ್ ಎಲ್ಲ ನೋಡಿಕೊಂಡು ಕೊಯಮತ್ತೂರಿಂದ ನೆಕ್ಸ್ಟ್ ನಾವು ನಾಳೆ ಊಟಿಗೆ ಹೋಗ್ತೀವಿ. Because ನೈಟಲ್ಲಿ ಊಟಿ ರೋಡ್ ಬಂದು ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಯಾಕೆ ರಿಸ್ಕ್ ತಗೊಳ್ಳೋದು ಯಾಕೆ ಅಷ್ಟೊತ್ತಿನಲ್ಲಿ ಹೋಗಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತು ಈಶಾದೆಲ್ಲ ನೋಡಿಕೊಂಡು ಇಲ್ಲೇ ಆನ್ the way ಎಲ್ಲಾದರೂ ಸಿಟಿ ಸೈಡಲ್ಲಿ ರೂಮ್ ತೊಗೊಂಡು ಸ್ಟೇ ಆಗಿ ನಾಳೆ ಬೆಳಗ್ಗೆ ಊಟಿಗೆ ಜೂಟ್.
ರೋಡ್ ನೋಡಿ ಎಷ್ಟು ಖಾಲಿ ಇದೆ. ಸೇಮ್ ಆಸ್ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಯಾವ ತರ ಚಿಕ್ಕ ರೋಡಲ್ಲಿ ನಾವು ಹೋಗ್ತೀವಲ್ವಾ, ಅದೇ ತರನೇ. ಬಟ್ ಏನಂದ್ರೆ ಇದು ಬೆಟ್ಟ ಗುಡ್ಡ ಆ ತರ ಎಲ್ಲ ಸೆಂಟ್ರಲ್ಲಿ ಇರೋ ತರದ್ದಲ್ಲ ಅಂತ ಅನ್ಕೊಳ್ತೀನಿ. ಏರಿಯಾದಲ್ಲಿ ನಾವು ನೋಡ್ದಂಗೆ ಏನ್ ನಮ್ಗೆ ಎಲ್ಲ ಸಿಮಿಲರ್ ಆಗಿ ಏನ್ ಕಾಣಿಸ್ತು ಅಂತಂದ್ರೆ, ಆಲ್ಮೋಸ್ಟ್ ಇರೋ ಮನೆಗಳೆಲ್ಲಾನು ಈ ತರ ವೈಟ್ ಇಂದಾನೇ ಪೇಂಟ್ ಮಾಡಿದ್ದಾರೆ. ಎಷ್ಟು ಕಡೆ ನಾವು ಅಬ್ಸರ್ವ್ ಮಾಡ್ಕೊಂಡ್ ಬಂದಿದೀವಿ ಈ ತರ ಪ್ರತಿಯೊಂದೂನು ಹೆಂಚ್ ಹಾಕ್ಬಿಟ್ಟು ಆ ಮನೆಗೆ ಎಲ್ಲದಕ್ಕೂನು, ಅಂದ್ರೆ ಒಂದ್ ಟೈಮಲ್ಲಿ ಮಣ್ಣಿನ ಮನೆ ಕಟ್ಟಿ ಅದಕ್ಕೆ ಸುಣ್ಣ ಬಳಿತಾ ಇದ್ರು. ಆ ತರ ಕಾನ್ಸೆಪ್ಟ್ ಅಲ್ಲೇನೆ ಎಲ್ಲ ಮನೆನೂ ದೇವಸ್ಥಾನ ಪ್ರತಿಯೊಂದು ಅದೇ ತರನೇ ಇರೋದು. ನನ್ ಮಗ ನನ್ ಮಕ್ಳು ಮಲ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನ ಇಲ್ಲಿ ಏನಂದ್ರೆ, ಅಂದ್ರೆ ಇದು ನನ್ಗೆ ಗೊತ್ತಿಲ್ಲ, ಹೇಳಿದ್ರೆ ಕೆಲವೊಬ್ರು ಕಾಮೆಂಟ್ ಹಾಕ್ಬೋದು, ಏನ್ ನಮ್ಮ ಕರ್ನಾಟಕದಲ್ಲಿ ಇಲ್ವಾ ಅದು ಇದು ಅಂತ. ಅಂದ್ರೆ ನಾವು ನೋಡಿರೋದನ್ನ ಎಷ್ಟೋ ಜನ ನಮ್ ತರನೇ ಹೋಗಿರಲ್ಲ, ಹೋಗಿರೋರ್ಗೆ ಗೊತ್ತಿರುತ್ತೆ ಈ ಕಡೆ ರೋಡ್ ಹೇಗೆ ಏನು ಎತ್ತ ಅಂತ. ಬಟ್ ನನ್ ತರನೇ ಫಸ್ಟ್ ಟೈಮ್ ಯಾರಾದ್ರೂ ಹೋಗೋರು ಇರ್ತಾರಲ್ಲ, ಹಾಗೆ ಅವ್ರಿಗೆ ಗೊತ್ತಾಗ್ಲಿ ಅಂತ. ಇಲ್ಲಿ ಜಾಸ್ತಿ ನೋಡಿದಂದ್ರೆ ತೆಂಗಿನ ಮರ, ಬಾಳೆ ಮರಗಳು, ಆಮೇಲೆ ಅಡಿಕೆ, ಇಷ್ಟನ್ನ ಜಾಸ್ತಿ ಬೆಳೆದಿದ್ದಾರೆ. ಹಾಗೆ ಒಂಥರ ಚೆನ್ನಾಗಿದೆ ಹಳ್ಳಿ. ತುಮಕೂರ್ ಸೈಡ್ ಎಲ್ಲ ಹೋದಾಗ ಹಳ್ಳಿ ವಾತಾವರಣ ಎಲ್ಲ ಹೆಂಗಿರುತ್ತಲ್ವಾ, ಸೊ ಅದೇ ತರನೇ ಇದೆ. ಹಾಗೆ ಮನೆಗಳಷ್ಟೇ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ಈ ಪುಟ್ ಪುಟ್ಟ ಮನೆ, ಪುಟ್ ಪುಟ್ಟ ಮನೆಗೆ ಬಿಳಿ ಸುಣ್ಣನೋ ಪೇಂಟ್ ಗೊತ್ತಿಲ್ಲ, ಬಟ್ ಬಿಳಿ ಕಲರ್ ಹೊಡೆದಿದ್ದಾರೆ. ಹೆಂಚ್ ಮನೆಗಳು ಅದೆಲ್ಲ ಒಂಥರ ಕಾಲೋನಿ ವಟಾರ ಅಂತಾರಲ್ಲ ಆ ತರ ಇದೆ. ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ಕಂಪ್ಲೀಟ್ ಹಳ್ಳಿ ತರನೂ ಅಲ್ಲ, ಕಂಪ್ಲೀಟ್ ಸಿಟಿ ತರನೂ ಅಲ್ಲ, ಆ ತರ ಇದೆ. ಮತ್ತೆ ಸಣ್ಣ ಸಣ್ಣ ರೋಡುಗಳು ಒಳಗಡೆ ಬರ್ತಾ ಬರ್ತಾ, ಹೈವೇ ಎಲ್ಲ ನಾರ್ಮಲ್ ಸಿಟಿ, ನಾವು ಬ್ಯಾಂಗ್ಳೂರಲ್ಲೆಲ್ಲ ಯಾವ ತರ ನೋಡ್ತೀವಲ್ಲ ಅದೇ ತರನೇ ಇರುತ್ತೆ. ಬಟ್ ಸ್ವಲ್ಪ ಒಳಗಡೆ ಬಂದ್ರೆ ಒಂಥರ ಚೆನ್ನಾಗಿದೆ ವೆದರ್, ಕೂಲಾಗಿ, ಅಕ್ಕಪಕ್ಕ ತೋಟಗಳೆಲ್ಲ ನೋಡ್ಬೋದು, ಖಾಲಿ ಜಾಗ ನೋಡ್ಬೋದು, ಗದ್ದೆ ನೋಡ್ಬೋದು, ಈ ತರದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಚೆನ್ನಾಗಿದೆ.
ಇನ್ನೇನು ನಾವು ಈಶಾ ಫೌಂಡೇಶನ್ನ ರೀಚ್ ಆದ್ವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, because ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಬೋರ್ ಆಗುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ನಾನು ಈಶಾ ಫೌಂಡೇಶನ್ದು ಕಂಪ್ಲೀಟ್ ವ್ಲಾಗ್ನ ಹಾಕ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.